ನೇತ್ರಾವತಿ ದಡದಲ್ಲಿ ಶವಹೂತಿಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಿಪಿಆರ್ ತಪಾಸಣೆ ಬಳಿಕ ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಈಗ ಶೋಧ ಕಾರ್ಯ ಆರಂಭ ಆಗಿದೆ. ಮೂರು ಮತ್ತು ನಾಲ್ಕನೇ ಹಂತದ ಶೋಧ ಕಾರ್ಯ ಅದು. ಹಿಟಾಚಿ ಮೂಲಕ ಗುಂಡಿ ಅಗಿತಾ ಇದ್ದಾರೆ S I T team. A C Stella Varghese ಹಾಗೂ ಎಸ್ಐಟಿ ಎಸ್ಪಿ ಆಗಿರುವಂತಹ ಜಿತೇಂದ್ರ ದಯಾಮ್ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಕಾರ್ಯಾಚರಣೆ ಇದು. ಹದಿಮೂರನೇ ಪಾಯಿಂಟ್ ಬಗ್ಗೆ ಸಾಕಷ್ಟು ಕುತೂಹಲ ಇತ್ತು, ಈ ಪಾಯಿಂಟ್ ನಲ್ಲಿ ಅಸ್ಥಿಗಳು ಸಿಗುತ್ತಾ ಹಾಗಾದ್ರೆ ಅಂತ. ಕಾರಣ, ದೂರುದಾರ ಹೇಳಿದ್ದು, ಆತನ ಸ್ಟೇಟ್ ಸ್ಟೇಟ್ಮೆಂಟ್ ನಲ್ಲಿ ಇದ್ದದ್ದು ಎಂಟು ಶವಗಳನ್ನ ನಾನು ಈ ಹದಿಮೂರನೇ ಪಾಯಿಂಟ್ ನಲ್ಲೇ ಹೂತಾಕಿದ್ದೇನೆ ಅಂತ. ಹಾಗಾಗಿನೇ ಬಹಳ ಅಗಲವಾದ ಜಾಗದಲ್ಲಿ ಇಲ್ಲಿ ಪಾಯಿಂಟ್ ಮಾಡಲಾಗಿತ್ತು. ಆರಡಿ ಮೂರಡಿ ಅಲ್ಲ, ಇಲ್ಲಿ ಬಹಳ ಅಗಲವಾದಂತ ಜಾಗ ಇದು. ಹಾಗಾಗಿ ಈ ಒಂದು ಪಾಯಿಂಟ್ ನಿಂದ ನೂರು ಮೀಟರ್ ವ್ಯಾಪ್ತಿಯಲ್ಲೂ ಕೂಡ ಡಿಟೆಕ್ಟ್ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಜಿ ಪಿ ಆರ್ ಸ್ಕ್ಯಾನಿಂಗ್ ಕೂಡ ಇದೆ, ಅದರ ಜೊತೆಗೆ ಇಲ್ಲಿ ಹಿಟಾಚಿಯನ್ನ ಬಳಸ್ ಬಳಸಿ ಅಗಿಯಲಾಗ್ತಾ ಇದೆ. ಜಿ ಪಿ ಆರ್ ಸ್ಕ್ಯಾನಿಂಗ್ ನಲ್ಲಿ ಮಹತ್ವದ ಸುಳಿವು ಸಿಗಬಹುದಾ ಹಾಗಾದ್ರೆ? ಈ ಒಂದು ಹದಿಮೂರನೇ ಪಾಯಿಂಟ್ ನಲ್ಲಿ ಆತ ದೂರುದಾರ ಹೇಳೋ ಪ್ರಕಾರ ಆತ ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇರೋದು, ಇಲ್ಲಿ ಎಂಟು ಶವಗಳನ್ನ ಹೂತಾಕಿದ್ದೀನಿ, ಸಿಕ್ಕೇ ಸಿಗುತ್ತೆ ಅಂತ. ಹಾಗಾದ್ರೆ ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಅಸ್ಥಿ ಪಂಜರ ಇದೆಯಾ, ಸಿಗುತ್ತಾ? ನಿರ್ದಿಷ್ಟ ಜಾಗದಲ್ಲಿ ಉತ್ಖನನ ಆರಂಭಿಸಿದ್ದಾರೆ ಎಸ್ I T ಅಧಿಕಾರಿಗಳು. ಹಿಟಾಚಿ ಮೂಲಕ ಭೂಮಿ ಅಗಿತಾ ಇದ್ದಾರೆ ಎಸ್ I T ಅಧಿಕಾರಿಗಳ ತಂಡ. ಒಟ್ಟು ಅರವತ್ತು ಜನ ಇರುವಂತ ತಂಡ ಇದು. ಜಿ ಪಿ ಆರ್ನಲ್ಲಾದ್ರೂ ಪತ್ತೆಯಾಗುತ್ತಾ ಹಾಗಾದ್ರೆ ಅಸ್ಥಿ ಪಂಜರದ ಸುಳಿವು? ಅನುಮಾನ ಮೂಡಿಸ್ತಾ ಇದೆ ಎಸ್ I ಟಿಯ ಕಾರ್ಯಾಚರಣೆ. ಎಲುಬು ಇರೋದು ಪಕ್ಕಾ ಆದ್ರೆ ಮಾತ್ರ ಶೋಧ ಕಾರ್ಯ ಅಂತ ಎಸ್ I T ಅಧಿಕಾರಿಗಳು ಹೇಳಿದ್ರು. ಇದೀಗ ಹಿಟಾಚಿ ಮೂಲಕ ಏಕಾಏಕಿಯಾಗಿ ಉತ್ಖನನ ಶುರುವಾಗಿದೆ. ಅಂದ್ರೆ ಅಲ್ಲಿ ಏನಾದ್ರೂ ಎಲುಬು ಇದೆ ಅಥವಾ ಅಸ್ಥಿ ಇದೆ ಅಂತ ಗೊತ್ತಾದ್ರೆ ಹಿಟಾಚಿಯನ್ನ ಬಳಸಲ್ಲ, ಅಲ್ಲಿವರೆಗೂ ಕೂಡ ಹಿಟಾಚಿಯಲ್ಲೇ ಅಗಿತಾರೆ. ಅಲ್ಲೇನಾದ್ರೂ ಅಸ್ಥಿ ಇದೆ ಅನ್ನುವಂಥ ಸುಳಿವು ಗೊತ್ತಾಯ್ತು ಅಂದ್ರೆ ಶ್ರಮಿಕರನ್ನೇ ಬಳಸಿ ಅಲ್ಲಿ ಅಗಿಯುವಂತ ಕೆಲಸವನ್ನ ಮಾಡ್ತಾರೆ. ಇನ್ನು ಜಿ ಪಿ ಆರ್ ಅನ್ನ ತರಿಸ್ಕೊಂಡಿರೋದು ಎಂಟು ಅಡಿ ಆಳದವರೆಗೂ ಕೂಡ ಅದು ಡಿಟೆಕ್ಟ್ ಮಾಡುತ್ತೆ ಅನ್ನುವಂಥ ಕಾರಣಕ್ಕೆ ಅದರಲ್ಲೂ ಕೂಡ ಕೆಲವೊಂದು ಲಿಮಿಟೇಷನ್ಗಳಿದ್ದಾವೆ, ಅದರದ್ದೇ ಆದಂಥ ಲಿಮಿಟ್ಸ್ ಇದೆ. ಕೆಸರಿದ್ರೆ, ಮಳೆ ಬಂದ್ರೆ ಅಲ್ಲಿ ಈ ಜಿ ಪಿ ಆರ್ ಅನ್ನ ಬಳಸೋದಕ್ಕೆ ಆಗಲ್ಲ ಅಂತ. ಸದ್ಯ ಹಿಟಾಚಿ ಮೂಲಕ ಈಗ ಉತ್ಖನನ ಪ್ರಕ್ರಿಯೆ ಶುರುವಾಗಿದೆ. ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಎಲುಬು ಸಿಕ್ಕರೆ ಅಥವಾ ಅಲ್ಲಿ ಸೂಚನೆ ಗೊತ್ತಾದ್ರೆ ಮಾತ್ರ ಅಗಿತೀವಿ ಅಂತ ಎಸ್ I T ಅಧಿಕಾರಿಗಳು ಹೇಳಿದ್ರು. ಆದ್ರೆ ದೂರುದಾರ ಕೂಡ ನೋಡಿ ಇವತ್ತು ತುಂಬಾ ಆಕ್ಟಿವ್ ಆಗಿದ್ದಾರೆ, ಗಮನಿಸ್ತಾ ಇದ್ದೀರಾ ನೀವು ದೃಶ್ಯಗಳಲ್ಲಿ. ಅಲ್ಲಿ ಆಗಿರುವಂತ ಒಂದಷ್ಟು ಬದಲಾವಣೆಗಳಿರ್ಬೋದು, ವಾತಾವರಣದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿರುತ್ತೆ. ಬೇಸಿಗೆಗಾಲ, ಚಳಿಗಾಲ, ಮಳೆಗಾಲ, ಫ್ಲಡ್ ಇದೆಲ್ಲವನ್ನು ಕಂಡಂತ ಪ್ರದೇಶ ಅದು. ಆತ ಹುತ್ತಿಟ್ ಹೂತಿಟ್ಟಂತಹ ಜಾಗದಲ್ಲಿ ಅನೇಕ ಬದಲಾವಣೆಗಳಾಗಿರುತ್ತೆ. ಕೊಚ್ಕೊಂಡು ಹೋಗಿರ್ಬೋದು, ಕೊಳೆತು ಹೋಗಿರ್ಬೋದು, ಅಥವಾ ಇನ್ನೊಂದು ಮತ್ತೊಂದು ಏನೇನೋ ಆಗಿರ್ಬಹುದು, ಅದು ಗೊತ್ತಿಲ್ಲದೆ ಇರೋ ವಿಚಾರ. ಬಟ್ ಆತ ಹದಿನೈದು ವರ್ಷದ ಹಿಂದೆ ನಾನು ಧರ್ಮಸ್ಥಳ ಗ್ರಾಮವನ್ನ ಬಿಟ್ಟಿದ್ದೆ, ಹಿಂಗಿಂಗಾಗಿತ್ತು ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟ ನಂತರ ಆತನನ್ನ ಕರ್ಕೊಂಡು ಬಂದು ಹದಿಮೂರು ಪಾಯಿಂಟ್ಗಳನ್ನ ಗುರುತಿಸಿದ್ರು. ಹನ್ನೆರಡು ಪಾಯಿಂಟ್ಗಳನ್ನ ಅಗ್ದಿದ್ದಾಗಿದೆ. ಆರನೇ ಪಾಯಿಂಟಲ್ಲಿ ಮಾತ್ರ ಅಸ್ಥಿ ಮೂಳೆಗಳು ಸಿಕ್ಕಿವೆ. ಈ ಪಾಯಿಂಟ್ನಲ್ಲಿ ಹದಿಮೂರನೇ ಪಾಯಿಂಟ್ನಲ್ಲಿ ಎಂಟು ಶವ ಹೂತಿದ್ದೆ ಅಂತ ಹೇಳ್ತಾ ಇದ್ನಲ್ಲ ನೋಡಿ, ಆತ ಕೂಡ ಸೂಚನೆ ಆ ಕಡೆ ಈ ಕಡೆ ತೋರಿಸ್ತಾ ಇದ್ದಾನೆ, ಅಲ್ಲಿ ಇಲ್ಲಿ ಹೀಗೆ ಅಂತ. ಆತ ನೆನ್ಪಿಟ್ಕೊಂಡಿದ್ದು ಗುರ್ತಿಟ್ಕೊಂಡಿದ್ದು ಅಂದ್ರೆ ಶವಹೂತ ಜಾಗದಲ್ಲೆಲ್ಲ ಕೂಡ ಮರವನ್ನ ನೆನ್ಪಿಟ್ಕೊಂಡಿದ್ದಂತೆ. ಇಂಥ ಮರದಡಿಗೆ ಇಂಥವ್ರನ್ನ ಹೂತಾಕಿದ್ದೇನೆ, ಶಾಲಾ ವಿದ್ಯಾರ್ಥಿನೋ ಮಹಿಳೆನೋ ಯುವತಿನೋ ಹಿಂಗೆ ಆತ ಗುರ್ತಿಟ್ಕೊಂಡಿದ್ದು. ಆತ ಕೊಟ್ಟಿರುವಂತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಇದೆಲ್ಲದನ್ನ ಹೇಳಿರೋದು. ಅದ್ರ ಆಧಾರದ ಮೇಲೆನೆ ಈಗ ಪಾಯಿಂಟ್ ಮಾಡಿ ಅಲ್ಲಿ ಅಗೆಯುವಂತ ಪ್ರಕ್ರಿಯೆ ಶುರುವಾಗಿದೆ. ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಹಾಗಾದ್ರೆ ಅಸ್ಥಿ ಪಂಜರ ಸಿಗುತ್ತಾ, ಅಸ್ಥಿ ಪಂಜರಗಳು ಸಿಗುತ್ತಾ, ಅದನ್ನ ನಾವು ನೋಡ್ಬೇಕಿದೆ. ಎಂಟು ಶವಗಳನ್ನ ಇದೇ ಜಾಗದಲ್ಲಿ ಹೂತಾಕಿದ್ದೇನೆ ಅಂತ ಆತ ಹೇಳ್ತಾ ಇರೋದು. ಆತ ಹೂತಾಕುವಂತ ಸಂದರ್ಭದಲ್ಲಿ ಆರಡಿ ಮೂರಡಿ ಎನ್ನೆ ಅಗ್ದಿದ್ನಾ, ಆರಡಿ ಮೂರಡಿ ಜಾಗವನ್ನ ಅಗ್ದೇ ಹೂತಾಕಿದ್ನಾ, ಇನ್ನೂ ದೊಡ್ಡದಾದ ಗುಂಡಿ ಅಂತ ಗುಂಡಿಯನ್ನ ಅಗ್ದಿದ್ನಾ, ಯಾವುದೂ ಕೂಡ ಗೊತ್ತಿಲ್ಲ. ಬಟ್ ಆತ ತೋರಿಸಿರುವಂತ ಪ್ರಕಾರ ಈಗ ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ಶೋಧ ಕಾರ್ಯವನ್ನ ಆರಂಭಿಸಿದ್ದಾರೆ. ಶ್ರಮಿಕರು ಇದ್ದಾರೆ, ಹಿಟಾಚಿ ಇದೆ, ಜಿ ಪಿ ಆರ್ ಇದೆ, ಜೊತೆಗೆ drone mounted G P R ವ್ಯವಸ್ಥೆಯನ್ನ ಬಳಸ್ಕೊಂಡು ಅಂದ್ರೆ ಅಲ್ಲಿ ಎಲ್ಲಾ ಪ್ರಕ್ರಿಯೆಯನ್ನು ಕೂಡ ರೆಕಾರ್ಡ್ ಮಾಡಿಕೊಳ್ಳಾಗ್ತಾ ಇದೆ, ವಿಡಿಯೋಗ್ರಫಿ ಇದ್ರ ಮೂಲಕ ನಡೀತಾ ಇರುವಂತ ಕಾರ್ಯಾಚರಣೆ ಇದು. ಗಮನಿಸ್ತಾ ಇದ್ದೀರಾ ನೀವು, ಹಿಟಾಚಿ ಮೂಲಕ ಅಗೆಯುವಂತ ಪ್ರಕ್ರಿಯೆ ಈಗಾಗಲೇ ಶುರುವಾಗಿದೆ. ಒಂದು ಎರಡನೇ ಹಂತದ ಕಾರ್ಯಾಚರಣೆ ಮುಗ್ದಿದೆ, ಮೂರನೇ ಹಂತದ ಕಾರ್ಯಾಚರಣೆ ಈಗ ಶುರುವಾಗಿದೆ. ಆತ ತೋರಿಸಿರುವಂತ ಹದಿಮೂರನೇ ಪಾಯಿಂಟ್ನ ಸುತ್ತಮುತ್ತ ನೂರು ಮೀಟರ್ ವ್ಯಾಪ್ತಿಯಲ್ಲೂ ಕೂಡ ಜಿ ಪಿ ಆರ್ ಬಳಸಿ ಏನಾದ್ರೂ ಡಿಟೆಕ್ಟ್ ಆಗುತ್ತಾ ಅಂತೇಳಿ ಜಿ ಪಿ ಆರ್ ಬಳಸಿ ಅಲ್ಲಿ ಶೋಧ ಕಾರ್ಯ ಈಗ ಸದ್ಯ ನಡೀತಾ ಇರೋದು. ಹಿಟಾಚಿ ಮೂಲಕ ಡಿಗ್ಗಿಂಗ್ ಪ್ರೊಸೀಜರ್ ನಡೀತಾ ಇದೆ, ನೀವು ಗಮನಿಸ್ತಾ ಇದ್ದೀರಾ. ಇವತ್ತು ಅನಾಮಿಕ ದೂರುದಾರ ಸಖತ್ ಆಕ್ಟಿವ್ ಆಗಿರೋದನ್ನು ಕೂಡ ನೀವು ಗಮನಿಸ್ಬೋದು. ಹೀಗೀಗೆ ಇಲ್ಲಿ ಆ ಮರ ಇತ್ತು, ಈ ಮರ ಇತ್ತು, ಸಾಕಷ್ಟು ಬದಲಾವಣೆ ಆಗಿದೆ, ನನಗೂ ಕೂಡ ಸ್ವಲ್ಪ ಕನ್ಫ್ಯೂಷನ್ಸ್ ಆಗ್ತಾ ಇದೆ, ಹದಿನೈದು ವರ್ಷದ ಹಿಂದೆ ಆಗಿರುವಂಥದ್ದು ಇದೆಲ್ಲವೂ ಕೂಡ ಅಂತೇಳಿ ಎಸ್ ಐ ಟಿ ಅಧಿಕಾರಿಗಳ ಜೊತೆಗೆ ಮಾತನಾಡ್ತಾ ಆತ ಒಂದಷ್ಟು ಆ ಜಾಗವನ್ನ ತೋರಿಸ್ತಾ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾನೆ. ಅದನ್ನ ಕೂಡ ನೀವು ಇವತ್ತು ಗಮನಿಸ್ಬೋದು. ಬಂಗ್ಲಾಗುಡ್ಡದಲ್ಲೂ ಕೂಡ ಹೋಗಾಗಿದ್ರು, ಅಲ್ಲೂ ಕೂಡ ಕೆಲವೊಂದು ಅಸ್ಥಿಗಳು ಸಿಕ್ಕಿದೆ. ಬಟ್ ಅದು ಎರಡು ಮೂರು ವರ್ಷದ ಹಿಂದೆ ಹೂತಂತ ಹೆಣ ಅಂತ ಹೇಳಲಾಗ್ತಾ ಇದೆ. ಒಂದಷ್ಟು ಎಫ್ ಎಸ್ ಎಲ್ ರಿಪೋರ್ಟ್ಗಳು ಕೂಡ ಬರಬೇಕಿದೆ, ಅದರತ್ತನೂ ಕೂಡ ಒಂದಷ್ಟು ಕ್ಯೂರಿಯಾಸಿಟಿ ಇದೆ. ಅದೆಲ್ಲದರ ಮಧ್ಯೆ ಈ ಹದಿಮೂರನೇ ಪಾಯಿಂಟ್ ಯಾಕೆ ಅಗಿತಾ ಇಲ್ಲ, ಯಾಕೆ ಇಷ್ಟು ಗೌಪ್ಯವಾಗಿ ಇಟ್ಟಿದ್ದಾರೆ ಅನ್ನುವಂಥ ಕುತೂಹಲ ಇತ್ತಲ್ಲ, ಅದಕ್ಕೆ ಇವತ್ತು ತೆರೆ ಬೀಳುವಂತ ಎಲ್ಲ ಸಾಧ್ಯತೆನೂ ಇದೆ. ಕಾರಣ ಒಂದು ಎರಡನೇ ಹಂತದ ಕಾರ್ಯಾಚರಣೆ ಆಗಿದೆ, ಈಗ ಮೂರನೇ ಹಂತದ ಕಾರ್ಯಾಚರಣೆಯಲ್ಲಿ ಏನಾದ್ರೂ ಅಸ್ಥಿ ಸಿಗಬಹುದಾ, ಯಾರದ್ದು ಅಂತೇಳೋದು ಗೊತ್ತಾಗುತ್ತಾ, ಈತ ಹೂತಿದ್ದು ನಿಜಾನ ಹಾಗಾದ್ರೆ, ಅದೆಲ್ಲವೂ ಕೂಡ ಗೊತ್ತಾಗಬೇಕಿದೆ. ಈ ಹದಿಮೂರನೇ ಪಾಯಿಂಟ್ ಪೂರ್ತಿಯಾಗಿ ಶೋಧ ಕಾರ್ಯ ಮಾಡಿ ಕಂಪ್ಲೀಟ್ ಆಯ್ತು, ಅಲ್ಲಿ ಫಿನಿಶ್ ಆಯ್ತು ಅಂದ್ರೆ ತದನಂತರದ ಬೆಳವಣಿಗೆಗಳು ಏನು ಅನ್ನೋದನ್ನ ಎಸ್ ಐ ಟಿ ಅಧಿಕಾರಿಗಳು ಚರ್ಚೆ ಮಾಡ್ತಾರೆ. ಈತ ಮಾಡಿರುವಂತ ಆರೋಪಗಳಿಗೆ ಪುಷ್ಟಿ ನೀಡುವ ರೀತಿಯಲ್ಲಿ ಇಲ್ಲಿ ಸಾಕ್ಷ್ಯಗಳು ಸಿಗುತ್ತಾ, ಅಸ್ಥಿಗಳು ಸಿಗುತ್ತಾ, ಅದನ್ನ ನಾವು ನೋಡ್ಬೇಕಾಗಿದೆ. ಹಾಗಾಗಿನೇ ಅನಾಮಿಕ ದೂರುದಾರ ತೋರಿಸಿರುವಂತ ಈ ಹದಿಮೂರನೇ ಪಾಯಿಂಟ್ನತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಹಿಟಾಚಿಯನ್ನ ಬಳಸಿ ಈಗ ಅಗೆಯುವಂತ ಪ್ರಕ್ರಿಯೆ ನಡೀತಾ ಇದೆ, ನೀವು ಗಮನಿಸ್ತಾ ಇದ್ದೀರಾ. ಹಾಗಾದ್ರೆ ಇಲ್ಲಿ ಏನಾದ್ರೂ ಅಸ್ಥಿ ಸಿಗಬಹುದಾ? ಎಲ್ಲರ ಕ್ಯೂರಿಯಾಸಿಟಿ ಕೂಡ ಅದೇ. ಅಸ್ಥಿ ಸಿಕ್ಕಿದ್ದೇ ಆದ್ರೆ, ಅಂದ್ರೆ ಆ ವ್ಯಕ್ತಿ ಏನಿದ್ದಾನೆ ಅನಾಮಿಕ ದೂರುದಾರ, ತಲೆಬುರುಡೆ ಸಮೇತ ನ್ಯಾಯಾಲಯಕ್ಕೆ ಬಂದು ಹೇಳಿಕೆ ಕೊಟ್ಟಿದ್ದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ. ಇದೇ ರೀತಿ ತಲೆಬುರುಡೆಗಳು ಅಥವಾ ಶವಗಳನ್ನ ನಾನು ಸಾಕಷ್ಟು ಶವಗಳನ್ನ ಹೂತ್ಬಿಟ್ಟಿದ್ದೇನೆ, ನೂರಾರು ಶವಗಳನ್ನ ಅಂತೇಳಿ. ಅಲ್ಲಿಂದ ಈ ಒಂದು ಪ್ರಕರಣದ ತನಿಖೆ ಚ ಮತ್ತಷ್ಟು ಚುರುಕನ್ನ ಪಡೆದುಕೊಳ್ತು ಪಡೆದುಕೊಳ್ತು ಎಸ್ ಐ ಟಿ ತಂಡವನ್ನ ರಚನೆ ಮಾಡಲಾಯಿತು. ಆ ಎಸ್ ಐ ಟಿ ತಂಡದಲ್ಲಿ ಘಟಾನುಘಟಿ ಅಧಿಕಾರಿಗಳೇ ಇದ್ದಾರೆ, ಅವರ ನೇತೃತ್ವದಲ್ಲೇ ನಡೀತಾ ಇರುವಂತ ಕಾರ್ಯಾಚರಣೆ ಇದು. ಇವತ್ತಿನ ಕಾರ್ಯಾಚರಣೆ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಕಾರಣ, ಹದಿಮೂರು ದಿನಗಳಿಂದ ನಡೀತಾ ಇರುವಂತ ಈ ಕಾರ್ಯಾಚರಣೆಯಲ್ಲಿ ಭಾನುವಾರ ಕಾರ್ಯಾಚರಣೆ ನಡೆದಿರಲಿಲ್ಲ. ನಿನ್ನೆ ಕೂಡ ಜಿ ಪಿ ಆರ್ ಬರಬೇಕು ಬರಬೇಕು ಅನ್ನುವಂಥ ಕಾರಣಕ್ಕೆ ಕಾರ್ಯಾಚರಣೆ ನಡ್ ನಡೀಲಿಲ್ಲ. ಸೋಮವಾರ, ಮಂಗಳವಾರ ಇವತ್ತು ಕಾರ್ಯಾಚರಣೆ ನಡೀತಾ ಇದೆ. ಎಷ್ಟು ಆ ನೂರು ಮೀಟರ್ ವ್ಯಾಪ್ತಿಯಲ್ಲೂ ಕೂಡ ಎಷ್ಟೊತ್ತು ತನಕ ಕಾರ್ಯಾಚರಣೆ ಮಾಡ್ತಾರೆ, ಅಗಿತಾರೆ ಅಗಿತಾರೆ, ಏನಾದ್ರೂ ಅಸ್ಥಿ ಸಿಗುತ್ತಾ? ಅಟ್ಲೀಸ್ಟ್ ಒಂದ್ ಯಾವ್ದಾದ್ರು ಅಸ್ಥಿ ಸಿಕ್ತು ಅಂದ್ರೆ ಓ ಇನ್ನೂ ಸಿಗಬಹುದು ಅನ್ನುವಂಥ ಕುತೂಹಲದಲ್ಲಿ ಆತ ಹೇಳಿರೋದು ನಿಜ ಅಂತೇಳಿ ಒಂದಷ್ಟು ನಂಬಿಕೆ ಹೆಚ್ಚಾಗುತ್ತೆ, ಭರವಸೆ ಬರುತ್ತೆ, ಮತ್ತೆ ಅಗಿತಾರೆ. ಬಟ್ ಅಲ್ಲಿ ಎಷ್ಟೇ ಆಗಿದ್ರು ಏನೂ ಸಿಗ್ಲಿಲ್ಲ ಅಂದಾಗ ಇಲ್ಲಿ ಏನೋ ಮಿಸ್ ಹೊಡಿತಾ ಇದೆಯಲ್ಲ, ಈತ ಏನಾದ್ರೂ ಜಾಗ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರಾ, ಏನ್ ಕತೆ, ಒಂದಷ್ಟು ಅನುಮಾನಗಳು ಹುಟ್ಕೊಳ್ಳುತ್ತೆ. ನೋಡಿ, ದೂರುದಾರ ಜಾಗವನ್ನ ತೋರಿಸ್ತಾ ಇದ್ದಾನೆ, ಅಲ್ಲಿ ಇಲ್ಲಿ ಹೀಗೆ ಹಾಗೆ, ಅಲ್ಲಿ ಆ ಮರ ಇತ್ತು ಈ ಮರ ಇತ್ತು ಅಂತೇಳಿ. ಮತ್ತಷ್ಟು ಲೈವ್ ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಮೂರನೇ ಹಂತದ ಶೋಧ ಕಾರ್ಯ ಶುರುವಾಗಿದೆ. ಹಿಟಾಚಿಯನ್ನ ಬಳಸಿ ಅಗೆಯುವಂತ ಪ್ರಕ್ರಿಯೆ ಶುರುವಾಗ್ತಾ ಇದೆ. ಇವತ್ತು ಅನಾಮಿಕ ದೂರುದಾರ ಕೂಡ ಸಾಕಷ್ಟು ಆಕ್ಟಿವ್ ಆಗಿರೋದನ್ನ ನಾವು ನೋಡ್ತಾ ಇದ್ದೀವಿ. ಆ ಜಾಗದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾನೆ ಅಂತ ಸದ್ಯದ ಕಾರ್ಯಾಚರಣೆಯ ಡೀಟೇಲ್ಸ್ ಕೊಡೋದಾದ್ರೆ.
ಸೌಖ್ಯ, ಹೌದು, ಪಾಯಿಂಟ್ ನಂಬರ್ ತರ್ಟೀನಲ್ಲಿ ಈಗಾಗಲೇ ಜಿ ಪಿ ಆರ್ ಸ್ಕ್ಯಾನಿಂಗ್ ಆದ ಬಳಿಕ ಏನೋ ಒಂದು ಮಹತ್ವದ ಸುಳಿವು ಎಸ್ ಐ ಟಿ ಅಧಿಕಾರಿಗಳಿಗೆ ಸಿಕ್ಕಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದೇ ಪ ಇದರ ಭಾಗವಾಗಿ ಈಗ ಉತ್ಖನವನ್ನು ಏನಾದರೂ ಆರಂಭ ಮಾಡಿದ್ರ ಅನ್ನುವಂಥದ್ದೇ ಈಗ ಸದ್ಯ ಮೂಡಿರುವಂತಹ ಅನುಮಾನ. ಯಾಕಂದ್ರೆ ಮಧ್ಯಾಹ್ನದವರೆಗೂ ಕೂಡ ಇವತ್ತು ಜಿ ಪಿ ಆರ್ ಸ್ಕ್ಯಾನಿಂಗ್ ಅನ್ನ ಮಾಡಲಾಗಿತ್ತು. ಎಸ್ ಐ ಟಿ ಅಧಿಕಾರಿಗಳು ಕೂಡ ಒಂದು ನಿರ್ಧಾರಕ್ಕೆ ಬಂದಿದ್ರು ಈ ಹಿಂದೆನೆ, ಪಾಯಿಂಟ್ ನಂಬರ್ ಹದಿಮೂರನ್ನ ಬಿಟ್ಟಿದ್ದು ಅದೇ ಕಾರಣಕ್ಕೋಸ್ಕರ. ಇಲ್ಲಿ ಏನಾದರೂ ಮಹತ್ವದ ಸುಳಿವು ಇದೆ ಅಂತ ನಮ್ಗೆ ಗೊತ್ತಾದರೆ ಮಾತ್ರ ನಾವಿಲ್ಲಿ ಉತ್ಖನನವನ್ನು ಆರಂಭ ಮಾಡ್ತೀವಿ ಅನ್ನುವಂಥ ಕಾರಣದಿಂದ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಉತ್ಖನನವನ್ನು ಆರಂಭ ಮಾಡಿದರೆ ಇದರರ್ಥ ಏನಾದರೂ ಅವರಿಗೆ ಭೂಮಿ ಆಳದಲ್ಲಿ ಏನಾದರೂ ಅಸ್ಥಿಪಂಜರದ ಸುಳಿವು, ಮಾನವ ಅವಶೇಷಗಳ ಸುಳಿವು ಸುಳಿವು ಏನಾದರೂ ಸಿಗ್ತಾ ಅನ್ನುವಂಥ ಅನುಮಾನ ಸದ್ಯ ಮೂಡ್ತಾ ಇದೆ. ಇದಕ್ಕೆ ಕಾರಣವಾಗಿರುವಂಥದ್ದು ಈಗಾಗಲೇ ಅವರು ಹಿಟ್ಯಾಚಿ ಮೂಲಕ ಕಾರ್ಯಾಚರಣೆಯನ್ನು ಆರಂಭ ಮಾಡಿರೋದು. ಎಸ್ ಐ ಟಿ ಈ ಭಾಗದಲ್ಲಿ ಈ ಕಾರ್ಯಾಚರಣೆಯನ್ನು ಸ್ಕಿಪ್ ಮಾಡಿದ್ದೇ ಇದೇ ಕಾರಣದಿಂದಾಗಿ. ಯಾಕಂದ್ರೆ ಇಲ್ಲಿ ಸಾಕಷ್ಟು ಸವಾಲುಗಳು ಇದೆ. ಈಗ ಏನು ಉತ್ಖನನವಾಗ್ತಾ ಇರುವಂಥದ್ದನ್ನು ನೀವು ನೋಡ್ತಾ ಇದ್ದೀರೋ ಅದು ಆಣೆಕಟ್ಟಿನ ಒಂದು ತಡೆಗೋಡೆ, ಪಕ್ಕದಲ್ಲೇ ನದಿ ಇದೆ. ಹಾಗಾಗಿ ಇಂಥ ಸಾಲು ಸಾಲು ಸವಾಲುಗಳು ಇರಬೇಕಾದಂಥ ಸಂದರ್ಭ, ಇಂಥ ಸೂಕ್ಷ್ಮ ಜಾಗದಲ್ಲಿ ನಾವು ಉತ್ಖನನ ಮಾಡುವಂಥ ಸಂದರ್ಭ ಏನಾದರೂ ಅನಾಹುತಗಳಾದರೆ ಅದಕ್ಕೆ ನಾವು ಹೊಣೆ ಆಗಬೇಕಾಗುತ್ತೆ ಅನ್ನುವಂಥ ಕಾರಣಕ್ಕೆ ಇಲ್ಲಿ ಏನಾದರೂ ಇದೆ ಅಥವಾ ಇಲ್ಲ ಅನ್ನುವಂಥದ್ದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಅವರು ಟೈಮ್ ತೆಗೆದುಕೊಂಡಿದ್ರು. ಅದಕ್ಕೆ ಪೂರಕವಾಗಿ ಇವತ್ತು ಜಿ ಪಿ ಆರ್ ಮೂಲಕವೂ ಕೂಡ, drone mounted G P R ಮೂಲಕವೂ ಕೂಡ ಇವತ್ತು ಕಾರ್ಯಾಚರಣೆ ಆರಂಭವಾಗಿತ್ತು. ಕಾರ್ಯಾಚರಣೆಯ ಬಳಿಕ drone mounted G P R ಏನಿದೆ ಒಂದಿಷ್ಟು ಸ್ಕ್ಯಾನಿಂಗ್ ಅನ್ನ ಈ ಭಾಗದಲ್ಲಿ ಮಾಡಿತ್ತು. ಅನಾಮಿಕ ತೋರಿಸಿದ್ದು ಪಾಯಿಂಟ್ ನಂಬರ್ ತರ್ಟೀನ್, ಅಂದ್ರೆ ನೀವು ಏನು ನೋಡ್ತಾ ಇದ್ದೀರಾ ಅದರ ಆ ಜಾಗನೂ ಅಲ್ಲ, ಅಲ್ಲಿ ಸೀನ್ ಆಫ್ ಕ್ರೈಮ್ ಹಾಕಿದ್ರು ಬಿಟ್ಟರೆ ಎಕ್ಸಾಕ್ಟ್ ಆಗಿ ಆತ ತೋರಿಸಿದ್ದು ಇನ್ನೂ ಈ ಕಡೆ ರಸ್ತೆ ಬದಿಗೆ ಆತ ತೋರಿಸಿದ್ದ. ಆದರೆ ಎಲ್ಲವನ್ನ ಮೀರಿ ಎಸ್ ಐ ಟಿ ಒಂದು ಡೆಡ್ ಎಂಡ್ ಅಲ್ಲಿ ಒಂದು ಮೂಲೆಯಲ್ಲಿ ಈಗ ಉತ್ಖನನ ಮಾಡೋದನ್ನ ಗಮನಿಸಿದ್ರೆ ಏನಾದರೂ ಜಿ ಪಿ ಆರ್ ಮೂಲಕ ಸಿಕ್ಕಿರುವಂತಹ ಡೇಟಾ ಆಧಾರದಲ್ಲಿ ಎಸ್ ಐ ಟಿಗೆ ಏನಾದರೂ ಮಹತ್ವದ ಸುಳಿವು ಸಿಗ್ತಾ, ಇಲ್ಲಿ ಅಸ್ಥಿಪಂಜರ ಇದೆ ಅನ್ನುವಂತಹ ರೀತಿಯಲ್ಲಿ ಏನಾದರೂ ಮಾಹಿತಿ ಸಿಗ್ತಾ ಅನ್ನುವಂಥ ಅನುಮಾನಗಳು ಕಾಡ್ತಾ ಇದೆ. ಸೊ ಇದೇ ಕಾರಣಕ್ಕೆ ಅವರು ಉತ್ಖನನ ಆರಂಭ ಮಾಡಿದ್ರ. ಈಗ ಹಿಟ್ಯಾಚಿ ಮೂಲಕ ಉತ್ಖನನವನ್ನು ಆರಂಭ ಮಾಡಲಾಗಿದೆ. ಸರಿ ಸುಮಾರು ಇಪ್ಪತ್ತು ನಿಮಿಷಗಳಿಂದ ಕಾರ್ಯಾಚರಣೆ ಆರಂಭವಾಗಿದೆ. ಸರಿಸುಮಾರು ನಾಲ್ಕೂವರೆಯಿಂದ ಐದು ಅಡಿವರೆಗೂ ಕೂಡ ಇವತ್ತು ಅವರು ಅಲ್ಲಿ ಸಮಾಧಿ ತೋರಿರುವಂತಹ ಚಾನ್ಸಸ್ ಇದೆ. ಈಗ ಈ ಜಾಗವನ್ನು ನಾವು ನೋಡೋದಾದರೂ ಕೂಡ ಇಲ್ಲಿ ಸಾಕಷ್ಟು ಮಣ್ಣು ತುಂಬಿಸಲಾಗಿತ್ತು, ಇಲ್ಲಿ ಅಭಿವೃದ್ಧಿ ಕಾಮಗಾರಿಗಳಾಗಿತ್ತು ಅನ್ನುವಂಥ ಹತ್ತು ಹಲವು ರೀತಿಯ ಮಾಹಿತಿಗಳು ಸ್ಥಳೀಯವಾಗಿಯೂ ಕೂಡ ಕೇಳಿ ಬಂದಿತ್ತು. ನಾರ್ಮಲ್ ಆಗಿ ಯಾವುದೇ ಪಾಯಿಂಟ್ನಲ್ಲೂ ಕೂಡ ಕಾರ್ಯಾಚರಣೆಯನ್ನು ಅವರು ಮಾನವ ಶ್ರಮದ ಮೂಲಕ ಆರಂಭ ಮಾಡ್ತಾರೆ. ಆದರೆ ಇಲ್ಲಿ ಮಾತ್ರ ಹಿಟ್ಯಾಚಿ ಮೂಲಕವೇ ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ದಾರೆ. ಸೊ ಇಲ್ಲೇನಾದರೂ ಅವರಿಗೆ ಮಹತ್ವದ ಸುಳಿವು ಸಿಗ್ತಾ ಅನ್ನುವಂಥದ್ದು ಸದ್ಯ ಮೂಡಿರುವಂತಹ ಅನುಮಾನ. ಮತ್ತು ಪುತ್ತೂರು ಎ ಸಿ ಸ್ಟೆಲಾ ವರ್ಗೀಸ್ ಅವರು ಕೂಡ ಸ್ಪಾಟ್ನಲ್ಲಿದ್ದಾರೆ. ಅವರು ಕೂಡ ಹಂತ ಹಂತವಾಗಿ ಏನೆಲ್ಲ ನಡೀತಾ ಇದೆ ಅದರೆಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಅನಾಮಿಕಾ ದೂರುದಾರನ ಜೊತೆಗೆ ಫಾರೆನ್ಸಿಕ್ ತಜ್ಞರು ಕೂಡ ಜೊತೆಗಿದ್ದಾರೆ. ಅಂದರೆ ಯಾವ ಕ್ಷಣದಲ್ಲಿ ಏನಾದರೂ ಮಾಹಿತಿ ಸಿಕ್ತು ಅಂತಾದರೆ ಅವರು ಅಲರ್ಟ್ ಆಗಿರಬೇಕಾಗುತ್ತೆ. ಹಾಗಾಗಿ ಫೊರೆನ್ಸಿಕ್ ಟೀಮ್ ಯಾವ ರೀತಿ ಅಲರ್ಟ್ ಆಗಿರಬೇಕು ಆ ರೀತಿ ಅಲರ್ಟ್ ಆಗಿ ಅಲ್ಲಿ ಆತನ ಪಕ್ಕದಲ್ಲೇ ನಿಂತಿರುವಂಥದ್ದನ್ನು ಕೂಡ ಗಮನಿಸಬಹುದು. ಇನ್ನು ಅನಾಮಿ ಅನಾಮಿಕ ದೂರುದಾರ ಕೂಡ ಅವರಿಗೆ ಒಂದಿಷ್ಟು ಸೂಚನೆಯನ್ನ, ಮಾಹಿತಿಯನ್ನ ನೀಡ್ತಾ ಇರುವಂಥದ್ದನ್ನ ಕೂಡ ನಾವು ಗಮನಿಸಬಹುದಾಗಿದೆ. ಇನ್ನೊಂದು ಕಡೆಯಿಂದ ಇಲ್ಲಿ ಮೆಸ್ಕಾಂ ಸಿಬ್ಬಂದಿಗಳು ಕೂಡ ಬಂದು ನಿಂತಿದ್ದಾರೆ. ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು, ಮೆಸ್ಕಾಂ ಸಿಬ್ಬಂದಿಗಳು ಕೂಡ ಬಂದು ನಿಂತಿದ್ದಾರೆ. ಅಂದರೆ ಇದರ ಅರ್ಥ ಇಲ್ಲಿ ಪವರ್ ಲೈನನ್ನು ಆಫ್ ಮಾಡಿರುವಂಥ ಸಾಧ್ಯತೆಗಳು ಕೂಡ ಇದೆ, ಅದು ಕೂಡ ಕಾಣಿಸ್ತಾ ಇದೆ. ಪವರ್ ಲೈನನ್ನು ಆಫ್ ಮಾಡಿರುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಹಾಗಾಗಿ ಅವರು ಕೂಡ ಬಂದು ಇಲ್ಲಿ ಸ್ಟೇಷನ್ ಆಗಿದ್ದಾರೆ. ಸೊ ಏನೋ ಒಂದು ದೊಡ್ಡ ಡೆವಲಪ್ಮೆಂಟ್ ಈ ಪಾಯಿಂಟ್ ನಂಬರ್ ತರ್ಟೀನಲ್ಲಿ ಜಿ ಪಿ ಆರ್ ಯಂತ್ರದ ಬಳಕೆಯ ಮೂಲಕ ಆಗಿದೆ ಅನ್ನುವಂಥದ್ದು ಬಹುತೇಕ ಪಕ್ಕ ಆಗಿದೆ. ಸೊ ಎಲ್ಲರ ಕೌತುಕಕ್ಕೂ ಕೂಡ ಈಗ ಸದ್ಯ ಈ ಒಂದು ಉತ್ಖನನದ ಕಾರ್ಯಾಚರಣೆ ಕಾರಣವಾಗಿರುವಂಥದ್ದು. ಯಾಕಂದರೆ ಏಕಾಏಕಿ ಅಧಿಕಾರಿಗಳು ಉತ್ಖನನವನ್ನು ಆರಂಭ ಮಾಡಿರುವಂತಹ ರೀತಿ ಇಲ್ಲಿ ಮಾಡ್ಬೋದು ಅಂತ ಇದ್ದಿದ್ರೆ ಮೊನ್ನೆನೇ ಮಾಡ್ಬೋದಿತ್ತು ಅವರಿಗೆ, ಆತ ತೋರಿಸಿದಂಥ ಜಾಗದಲ್ಲಿ. ಆದರೆ ಅವ್ರು ಮಾಡಿರಲಿಲ್ಲ, ಯಾಕಂದರೆ ಸಾಕಷ್ಟು ಸವಾಲುಗಳಿದೆ ಅನ್ನುವಂಥದ್ದೇ ಅವರಿಗೆ ಇದ್ದಂಥ ವಿಚಾರ. ಸೊ ಆ ಕಾರಣಕ್ಕೆ ಇದನ್ನು ಸ್ಕಿಪ್ ಮಾಡಿದ್ರು. ಜಿ ಪಿ ಆರ್ ಮೂಲಕ ಪರಿಶೀಲನೆ ಮಾಡಿ ಅಲ್ಲಿ ಏನಾದರೂ ಇದ್ದರೆ ಮಾತ್ರ ನಾವು ಅದನ್ನು ಟಚ್ ಮಾಡೋಣ, ಇಲ್ಲಾಂದರೆ ಬೇಡ, ಬೇರೆ ಸ್ಪಾಟಿಗೆ ಹೋಗಿ ಕಾರ್ಯಾಚರಣೆಯನ್ನು ಮಾಡೋದು ಮಾಡೋದು ಅನ್ನುವಂಥದ್ದು ಅವರ ನಿರ್ಧಾರ ಆಗಿತ್ತು. ಆದರೆ ಇವತ್ತು ಏಕಾಏಕಿ ಈಗ ಉತ್ಖನನ ಆರಂಭವಾಗಿದೆ.
ಏನಾದರೂ ಮಹತ್ವದ ಸುಳಿವು ಸಿಗುತ್ತಾ ಇಲ್ಲಿ ಅನ್ನುವಂಥದ್ದು ಈಗ ಸದ್ಯ ಮೂಡಿರುವಂಥ ಪ್ರಶ್ನೆ. ಎಲ್ಲರಲ್ಲೂ ಇರುವಂಥ ವಿಚಾರ ಏನು ಅಂದರೆ, ಎಲ್ಲ ಪ್ರೊಸೆಸ್ಗಳನ್ನು ಕೂಡ ಮೀರಿ ಎಲ್ಲರಲ್ಲೂ ಇರುವಂಥ ಕುತೂಹಲ, ಕೌತುಕ ಏನು ಅಂದರೆ ಅಲ್ಲಿ ಅಸ್ಥಿಪಂಜರ ಸಿಗುತ್ತಾ, ಆತ ಮಾಡಿರುವಂಥ ಆರೋಪದ ರೀತಿಯಲ್ಲಿ ಬುರುಡೆ ಅಥವಾ ಅಸ್ಥಿಪಂಜರ ಏನಾದರೂ ಸಿಗುತ್ತಾ ಅನ್ನುವಂಥದ್ದು ಎಲ್ಲರಲ್ಲೂ ಇದ್ದಂಥ ಕುತೂಹಲ. ಸೊ ಆ ಕುತೂಹಲಕ್ಕೆ ಏನಾದರೂ ಉತ್ತರ ಕೊಡುವಂಥ ಬೆಳವಣಿಗೆಗಳು ಇವತ್ತು ನಡೆಯುವಂಥ ಸಾಧ್ಯತೆಗಳು ಇದೆಯಾ ಅನ್ನೋದು. ಸೊ ಈಗ ಅಧಿಕಾರಿಗಳು ಅಂದರೆ ಆ ಜಿ ಪಿ ಆರ್ ಅಲ್ಲಿ ಸ್ಪಷ್ಟವಾಗಿ ನಿರ್ದಿಷ್ಟವಾಗಿ ಭೂಮಿಯ ಎಷ್ಟು ಆಳದಲ್ಲಿ ಅಸ್ಥಿಪಂಜರ ಇದೆ ಅಥವಾ ಅದು ಅಸ್ಥಿಪಂಜರನ ಈ ಈ ಥರದ ಮಾಹಿತಿಗಳು ಅದರಲ್ಲಿ ಸಿಗುತ್ತೆ. ಯಾಕಂದರೆ ನಿಯರ್ಲಿ ಫೋರ್ಟಿ ಫೀಟ್ವರೆಗೂ ಕೂಡ ಅದು ಸ್ಕ್ಯಾನಿಂಗ್ ಮಾಡುತ್ತೆ. ಫೋರ್ಟಿ ಫೀಟ್ ಆಳದವರೆಗೂ ಕೂಡ ಅದಕ್ಕೆ ಸ್ಕ್ಯಾನಿಂಗ್ ಮಾಡುವಂಥ ಕೆಪಾಸಿಟಿ ಇದೆ. ಆ ಕಾರಣದಿಂದಾಗಿ ಇಲ್ಲಿ ಏನೇ ಡೆವಲಪ್ಮೆಂಟ್ ಆಗಿದ್ರು ಕೂಡ ಅದು ಹತ್ತು ಫೀಟನ್ನು ದಾಟಿರೋದಕ್ಕೆ ಸಾಧ್ಯ ಇಲ್ಲ. ಸೊ ಇಲ್ಲಿ ಜಿ ಪಿ ಆರ್ ಮಿಷಿನನ್ನು ಪ್ರಾಯೋಗಿಕವಾಗಿ ಏನು ಕಾರ್ಯಾಚರಣೆಯನ್ನು ಇವತ್ತು ಮಾಡಿದರು. ಸೊ ಅದರಲ್ಲೂ ಕೂಡ ಏನೋ ಒಂದು ಮಹತ್ವವಾದ ಸುಳಿವು ಸಿಕ್ಕಿರುವಂಥ ಸಾಧ್ಯತೆ ಇದೆ. ಅದೇ ಕಾರಣಕ್ಕೋಸ್ಕರ ಈಗ ಇಲ್ಲಿ ಉತ್ಖನನವನ್ನು ಆರಂಭ ಮಾಡಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಅಂದರೆ ಹಿಟ್ಯಾಚಿ ಮೂಲಕ ಕಾರ್ಯಾಚರಣೆ ಮಾಡ್ತಾ ಇರುವಂಥ ಕಾರಣದಿಂದಾಗಿ ಹತ್ತು ಅಡಿ ಆಳ ಆಳಕ್ಕೆ ಅಗಿಬೇಕು ಅಂತ ಹೇಳಿದ್ರು ಕೂಡ ಅದು ಒಂದಿಷ್ಟು ಹೊತ್ತಿನಲ್ಲಿ ಆಗುತ್ತೆ. ಆ ಆಳವನ್ನು ಅವರು ತಲುಪ್ತಾರೆ. ಸೊ ಅದರೊಳಗೆ ಏನಾದರೂ ಪ್ರಮುಖವಾದ ಸುಳಿವುಗಳು ಸಿಗುತ್ತಾ, ಅಸ್ಥಿಪಂಜರ ಸಿಗುತ್ತಾ ಕಾದು ನೋಡಬೇಕಾಗಿದೆ ಸೌಖ್ಯ. ಹಾಗಾಗಿ ಇವತ್ತಿನ ಕಾರ್ಯಾಚರಣೆಯ ಮೇಲೆ ಎಲ್ಲರಿಗೂ ಕೂಡ ಬಹಳ ಕುತೂಹಲ ಇತ್ತು. ಇನ್ನೊಂದು ಕಡೆಯಿಂದ ದೊಡ್ಡ ಹಿಟ್ಯಾಚಿ ಕೂಡ ಸ್ಪಾಟ್ಗೆ ಬರ್ತಾ ಇದೆ. ಹಾಗಾಗಿ ಏನೋ ದೊಡ್ಡ ಸುಳಿವು ಎಸ್ ಐ ಟಿ ಅಧಿಕಾರಿಗಳಿಗೆ ಸಿಕ್ಕಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂಥದ್ದು ಸೌಖ್ಯ.
Okay, thank you Aditya live ಡೀಟೇಲ್ಸ್ಗೆ. S, ನೀವೇನು ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ, ಹಿಟಾಚಿ ಮೂಲಕ ಅಗಿಯುವಂತ ಪ್ರೊಸೀಜರ್ ಏನ್ ಶುರುವಾಗಿದೆ ಅದು ಅನಾಮಿಕ ದೂರುದಾರ ತೋರಿಸಿದಂತ ಪಾಯಿಂಟ್ ನಂಬರ್ ಹದಿಮೂರು ಅಲ್ಲ, ಬದಲಾಗಿ ಅಲ್ಲಿ ಏನೋ ಡಿಟೆಕ್ಟ್ ಆಗಿರ್ಬಹುದು, ಅದಕ್ಕಾಗಿ ಅಗಿತಾ ಇದ್ದಾರೆ ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದೆ. ನೋಡೋಣ ಅಸ್ಥಿ ಸಿಗುತ್ತಾ ಅಲ್ಲಿ ಅಂತ.